ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಶರ್ವಿನ್ ಜಿ ಕೆ ಕ್ವಿಝಿನ್ ಕನ್ನಡ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೊತ್ತಿ ನಂತರ ಆಲೆಂದು ಎಂದು ಸೆಲೆಕ್ಟ್ ಮಾಡಿ ಭಾರತದ ರಾಷ್ಟ್ರಗೀತೆ ಯಾವುದು ಆಪ್ಷನ್ಸ್ ಎ ಒಂದೇ ಮಾತರ ಬಿ ಜನಗಣಮನ ಸಿ ಜಯ ಭಾರತ ಜನನೀಯ ಡಿ ಅಚ್ಚೆಯು ಕನ್ನಡದ ದೀಪ ಆನ್ಸರ್ ಈಸ್ ಬಿ ಜನಗಣಮನ ಭಾರತ ರಾಷ್ಟ್ರಗೀತೆಯನ್ನು ಬರೆದವರು ಯಾರು ಆಪ್ಷನ್ಸ್ ಎ ರವೀಂದ್ರನಾಥ್ ಠಾಕೂರ್ ಬಿ ಬಂಕಿಮಚಂದ್ರ ಚಟರ್ಜಿ ಸಿ ಕುವೆಂಪು ಡಿ ಡಿ ಎಸ್ ಕರ್ಕಿ ಆನ್ಸರ್ ಈಸ್ ಎ ರವೀಂದ್ರನಾಥ್ ಠಾಕೂರ್ ರಾಷ್ಟ್ರಗೀತೆಯನ್ನು ಮೊದಲು ಹಾಡಿದವರು ಯಾರು ಆಪ್ಷನ್ಸ್ ಎ ಆಶಾ ಬೋನ್ಸ್ಲೆ ಬಿ ಸರಳಾದೇವಿ ಚೌದುರಾಣಿ ಸಿ ಕಾನಾನ್ ದೇವಿ ಡಿ ಲತಾ ಮಂಗೇಶ್ಕರ್ ಆನ್ಸರ್ ಈಸ್ ಬಿ ಸರಳಾದೇವಿ ಚೌದುರಾಣಿ ರಾಷ್ಟ್ರಗೀತೆಯನ್ನು ಎಷ್ಟು ಸಮಯದಲ್ಲಿ ಹಾಡಬೇಕು ಆಪ್ಷನ್ಸ್ ಎ ನಲವತ್ತೆರಡು ಸೆಕೆಂಡ್ ಬಿ ಅರವತ್ತಾರು ಸೆಕೆಂಡ್ ಸಿ ಮೂವತ್ತೈದು ಸೆಕೆಂಡ್ ಡಿ ಐವತ್ತೆರಡು ಸೆಕೆಂಡ್ ಆಪ್ಷನ್ಸ್ ಡಿ ಐವತ್ತೆರಡು ಸೆಕೆಂಡು ರಾಷ್ಟ್ರಗೀತೆಯನ್ನು ಯಾವ ಭಾಷೆಯಲ್ಲಿ ರಚಿಸಲಾಗಿದೆ ಆಪ್ಷನ್ಸ್ ಎ ಕನ್ನಡ ಬಿ ಬಂಗಾಳಿ ಸಿ ಹಿಂದಿ ಡಿ ಮರಾಠಿ ಆನ್ಸರ್ ಇಸ್ ಬಿ ಬಂಗಾಳಿ ರಾಷ್ಟ್ರಗೀತೆ ಯಾವಾಗ ರಚನೆಯಾದದ್ದು ಆಪ್ಷನ್ಸ್ ಎ ಸಾವಿರದ ಒಂಬೈನೂರ ಹದಿನೇಳು ಬಿ ಸಾವಿರದ ಒಂಬೈನೂರ ಹನ್ನೊಂದು ಸಿ ಸಾವಿರದ ಒಂಬೈನೂರ ನಲವತ್ತ ಏಳು ಡಿ ಸಾವಿರದ ಒಂಬೈನೂರ ಹದಿಮೂರು ಅನ್ಸರಿ ಬಿ ಸಾವಿರದ ಒಂಬೈನೂರ ಹನ್ನೊಂದು ನಾವು ಹಾಡುವ ರಾಷ್ಟ್ರಗೀತೆಯಲ್ಲಿ ಒಟ್ಟು ಎಷ್ಟು ಸಾಲುಗಳಿವೆ ಆಪ್ಷನ್ಸ್ ಎ ಹದಿಮೂರು ಬಿ ಹದಿನಾಲ್ಕು ಸಿ ಹನ್ನೆರಡು ಡಿ ಹದಿನಾರು ಆನ್ಸರ್ ಇಸ್ ಎ ಹದಿಮೂರು